ವಿಶಾಲವಾದ ಸಾಮ್ರಾಜ್ಯವನ್ನ ಕಟ್ಟಿದ್ದಾರೆ. ಆದರೆ ಈತ ಮಾಡಿರೋ ಅಮಾನುಷ್ಯ ಕೃತ್ಯ.
ನಮಸ್ಕಾರ ಸ್ನೇಹಿತರೆ,
Start
ಮೊನ್ನೆಯ ತರಗತಿಯಲ್ಲಿ ನಾವು ಮನೋವಿಜ್ಞಾನಕ್ಕೆ ಸಂಬಂಧಿಸಿದಂಥ ಕೆಲವೊಂದಿಷ್ಟು ಪ್ರಮುಖ ಅಂಶಗಳ ಬಗ್ಗೆ ಚರ್ಚೆಯನ್ನು ಮಾಡಿದ್ವಿ. ಇವತ್ತಿನ ತರಗತಿಯಲ್ಲಿ ಕೂಡ ಮನೋವಿಜ್ಞಾನ ವಿಷಯಕ್ಕೆ ಸಂಬಂಧಿಸಿದಂಥ ಪ್ರಮುಖ ಅಂಶಗಳ ಭಾಗ 2 ಅಂತಕ್ಕಂಥ ತರಗತಿಯನ್ನು ಇಂದು ನಾವು ಪ್ರಾರಂಭ ಮಾಡೋಣ. ಅದರಲ್ಲಿ ಬಾಲ್ಯಾವಸ್ಥೆ ಅಂತಕ್ಕಂಥ ಒಂದು ಅಧ್ಯಾಯವನ್ನು ಗಮನದಲ್ಲಿಟ್ಟುಕೊಂಡಾಗ ಅದರ ಒಳಗಡೆ ಬರ್ತಕ್ಕಂಥ ಕೆಲವೊಂದಿಷ್ಟು ಪ್ರಮುಖ ಅಂಶಗಳ ಬಗ್ಗೆ ಇಂದು ನಾವು ಏನು ಮಾಡೋಣ, ಚರ್ಚೆಯನ್ನು ಮಾಡೋಣ ಅಂತ ತಿಳ್ಕೊತ ಇವತ್ತಿನ ತರಗತಿಯನ್ನು ಇಲ್ಲಿಂದ ಪ್ರಾರಂಭ ಮಾಡೋಣ. ಬಾಲ್ಯಾವಸ್ಥೆಯಿಂದ ವಯಸ್ಕ ಅವಸ್ಥೆಗೆ ಸಾಮೂಹಿಕವಾಗಿ, ಭಾವನಾತ್ಮಕವಾಗಿ, ಮಾನಸಿಕವಾಗಿ ಸಾಗುವ ಅವಧಿಗೆ ಏನಂತ ಕರಿತೀವಪ್ಪ ಅಂತಂದ್ರೆ ನಾವು ತಾರುಣ್ಯಾವಸ್ಥೆ ಅಂತ ಕರಿತೀವಿ. ಬಾಲ್ಯಾವಸ್ಥೆಯಿಂದ ವಯಸ್ಕ ಅವಸ್ಥೆಗೆ ಸಾಮೂಹಿಕವಾಗಿ ಆಗಿರ್ಬೋದು, ಒಂದು ಮನಸ್ಸಿನ ಭಾವನೆಯ ಮೂಲಕ ಆಗಿರ್ಬೋದು, ಮಾನಸಿಕವಾಗಿ ಆಗಿರ್ಬೋದು ಸಾಗುವಂಥ ಅವಧಿಗೆ ನಾವು ಏನಂತ ಕರಿತೀವಪ್ಪ ಅಂತಂದ್ರೆ ತಾರುಣ್ಯಾವಸ್ಥೆ ಅಂತ ಕರಿತೀವಿ. ಈ ರೀತಿಯಾಗಿ ಹೇಳಿದವರು ಯಾರು ಅಂತ ಪ್ರಶ್ನೆ ಅಂತ ಬಂದಾಗ, ಈ ರೀತಿಯಾಗಿ ಹೇಳಿದವರು ಯಾರು ಅಂತ ಬಂದಾಗ ಜೇರ್ಸಿಲ್ಡ್ ಅಂತಕ್ಕಂತಹ ಮನೋವಿಜ್ಞಾನಿ ತಾರುಣ್ಯಾವಸ್ಥೆ ಬಗ್ಗೆ ಹೇಳಿಕೆಯನ್ನು ನೀಡಿರ್ತಕ್ಕಂಥ ಪ್ರಮುಖ ಮನೋವಿಜ್ಞಾನಿಯಾಗಿದ್ದಾನೆ. ಇಲ್ಲಿದೆ ನೋಡಿ, ಜೇರ್ಸಿಲ್ಡ್ ಅಂತಕ್ಕಂಥ ಮನೋವಿಜ್ಞಾನಿ ಬಾಲ್ಯಾವಸ್ಥೆಯಿಂದ ವಯಸ್ಕ ಅವಸ್ಥೆಗೆ ಸಾಮೂಹಿಕವಾಗಿ, ಭಾವನಾತ್ಮಕವಾಗಿ, ಮಾನಸಿಕವಾಗಿ ಸಾಗುವ ಅವಧಿಯೇ ತಾರುಣ್ಯಾವಸ್ಥೆ ಎಂದು ಪ್ರತಿಪಾದಿಸಿದವರು ಯಾರಪ್ಪ ಅಂತಂದ್ರೆ ಜೇರ್ಸಿಲ್ಡ್ ಅಂತಕ್ಕಂತಹ ಪ್ರಮುಖ ಮನೋವಿಜ್ಞಾನಿಯವರು ಆ ತಾರುಣ್ಯಾವಸ್ಥೆ ಬಗ್ಗೆ ಹೇಳಿದಂಥ ಒಂದು ಪ್ರಮುಖ ಹೇಳಿಕೆಯಾಗಿದೆ ಅಂತಕ್ಕಂಥದ್ದು. ನೆಕ್ಸ್ಟ್ 1904ರಲ್ಲಿ ತಾರುಣ್ಯಾವಸ್ಥೆಯ ಬಗ್ಗೆ ಒಂದು ಪುಸ್ತಕವನ್ನು ಬರೆದಂತಹ ಮನೋವಿಜ್ಞಾನಿ ಯಾರಪ್ಪ ಅಂತಂದ್ರೆ ತಾರುಣ್ಯಾವಸ್ಥೆಯ ಬಗ್ಗೆ ಕುರಿತು ಒಂದು ಪುಸ್ತಕವನ್ನು ಬರೆದಂಥ ಮನೋವಿಜ್ಞಾನಿ ಯಾರಪ್ಪ ಅಂದ್ರೆ JS ಹಲ್ ಅಂತಕ್ಕಂತಹ ಮನೋವಿಜ್ಞಾನಿ 1904ರಲ್ಲಿ ಅಡೋಲೆಸೆನ್ಸ್ ಅಂತಕ್ಕಂಥ ಒಂದು ಪುಸ್ತಕವನ್ನು ಪ್ರಕಟಣೆಯನ್ನು ಮಾಡಿದ್ದಾರೆ. ಆ ಮನೋವಿಜ್ಞಾನಿ JS ಹಲ್ ಅಂತಕ್ಕಂತಹ ಮನೋವಿಜ್ಞಾನಿ ಅಂತಕ್ಕಂಥದ್ದನ್ನು ನೆನಪಿಟ್ಕೋಬೇಕು. ಇನ್ನು ನೆಕ್ಸ್ಟ್ ಈ ತಾರುಣ್ಯಾವಸ್ಥೆಯ ಪ್ರಮುಖ ಲಕ್ಷಣಗಳು ಏನಾಗ್ತವೆ ಅಂತಂದರೆ ಗಾತ್ರ ಬದಲಾವಣೆ, ಅನುಪಾತ ಬದಲಾವಣೆ. ಇನ್ನು ಹಳೆಯ ಲಕ್ಷಣಗಳನ್ನು ಏನು ಮಾಡ್ತೇವೆ ಅಂತಂದರೆ ಇಲ್ಲಿ ಕಳೆದುಕೊಳ್ತಾರೆ, ಹೊಸ ಲಕ್ಷಣಗಳನ್ನು ಪಡೆದುಕೊಳ್ತಾರೆ. ವ್ಯಕ್ತಿಯಲ್ಲಾಗುವ ಈ ಬದಲಾವಣೆಯ ನಾಲ್ಕು ಕ್ಷೇತ್ರಗಳನ್ನು ವಿಂಗಡಿಸಿದವರು ಯಾರಪ್ಪ ಅಂತಂದ್ರೆ ಹರ್ಲಾಕ್ ಅಂತಕ್ಕಂತಹ ಮನೋವಿಜ್ಞಾನಿ ಏನು ಮಾಡಿದಾನಂತಂದ್ರೆ ಈ ಲಕ್ಷಣಗಳನ್ನು ವಿಂಗಡಣೆಯನ್ನು ಮಾಡಿದಂತಹ ಪ್ರಮುಖ ಮನೋವಿಜ್ಞಾನಿ ಅಂತಕ್ಕಂಥದ್ದನ್ನು ನಾವಿಲ್ಲಿ ತಿಳಿದುಕೊಳ್ಬೇಕು. ಇನ್ನು ನೆಕ್ಸ್ಟ್, ಅನುವಂಶೀಯತೆ ಕುರಿತು ಅಧ್ಯಯನ ಹಾಗೂ ಸಂಶೋಧನೆ ನಡೆಸಿದವರು ಯಾರಪ್ಪ ಅಂತಂದ್ರೆ ಗ್ರೆಗರ್ ಮಂಡಲ್ ಅಂತಕ್ಕಂತಹ ಮನೋವಿಜ್ಞಾನಿ. ಅನುವಂಶೀಯತೆಯ ಕುರಿತು ಈ ಗ್ರೆಗರ್ ಮಂಡಲ್ ಅಂತಕ್ಕಂತಹ ಮನೋವಿಜ್ಞಾನಿ ಅನುವಂಶೀಯತೆ ಕುರಿತು ಸಂಶೋಧನೆ ಅಥವಾ ಅಧ್ಯಯನವನ್ನು ನಡೆಸಿದಂತಹ ಮನೋವಿಜ್ಞಾನಿ ಯಾರಂದ್ರೆ ಈ ಗ್ರೆಗರ್ ಮಂಡಲ್ ಅಂತಕ್ಕಂತಹ ಮನೋವಿಜ್ಞಾನಿ. ಇನ್ನು ನೆಕ್ಸ್ಟ್, ಅಗತ್ಯತೆಯ ಸಿದ್ಧಾಂತವನ್ನು ಪ್ರತಿಪಾದಿಸಿದವರು ಯಾರು ಅಂತ ಇದು ಸಾಕಷ್ಟು ಬಾರಿ TET ಒಳಗಡೆ ಪ್ರಶ್ನೆ ಆಗಿರ್ತಕ್ಕಂತಹ ಒಂದು ಕ್ವಶನ್ನು. ಅಗತ್ಯತೆಯ ಸಿದ್ಧಾಂತವನ್ನು ಮಂಡಿಸಿದವರು ಯಾರು, ಅಗತ್ಯತೆಯ ಸಿದ್ಧಾಂತವನ್ನು ಪ್ರತಿಪಾದಿಸಿದವರು ಯಾರು ಅಂತ ಕೇಳಿದಾಗ ಮಾಸ್ಲೋ. ಅವರಿಗೆ ಇನ್ನೊಂದು ಏನಂತ ಕೊಟ್ಟಿರ್ತಾರಪ್ಪ ಅಂದ್ರೆ ಅಬ್ರಹಾಂ ಮಾಸ್ಲೋ ಅಂತ ಕೊಟ್ಟಿರ್ತಾರೆ. ಅಗತ್ಯತೆಯ ಶ್ರೇಣಿ ಸಿದ್ಧಾಂತ ಅಂದ್ರೆ ಈ ರೀತಿಯಾಗಿರ್ತಕ್ಕಂತಹ ಒಂದು ಶ್ರೇಣಿ. ಇಲ್ಲಿ ವ್ಯಕ್ತಿಯ ಅಗತ್ಯತೆಗಳನ್ನು ಈಡೇರಿಸಿಕೊಳ್ಳಲಿಕ್ಕೆ ಏನು ಮಾಡಿರ್ತಾರೆ ಅಂದ್ರೆ ಹಂತಗಳನ್ನು ಮಾಡಿರ್ತಾರೆ. ಹಾಗಾಗಿ ಅದನ್ನು ಪ್ರತಿಪಾದಿಸಿದವರು ಯಾರಪ್ಪ ಅಂತಂದ್ರೆ ಅಬ್ರಹಾಂ ಮಾಸ್ಲೋ ಅಂತಕ್ಕಂಥ ಪ್ರಮುಖ ಮನೋವಿಜ್ಞಾನಿ ಅಗತ್ಯತೆಯ ಸಿದ್ಧಾಂತವನ್ನು ಏನು ಮಾಡಿದ್ದಾರೆ, ಪ್ರತಿಪಾದನೆಯನ್ನು ಮಾಡಿದ್ದಾರೆ. ನೆಕ್ಸ್ಟ್, ಮಗುವಿನ ಬೆಳವಣಿಗೆ ದೇಹದ ಮಧ್ಯಭಾಗದಿಂದ ಹೊರಭಾಗಕ್ಕೆ ಸಾಗುತ್ತದೆ. ಮಗುವಿನ ಬೆಳವಣಿಗೆ ದೇಹದ ಮಧ್ಯಭಾಗದಿಂದ ಹೊರಭಾಗಕ್ಕೆ ಸಾಗುತ್ತದೆ. ಈ ತತ್ವದ ಹೆಸರು ಏನಪ್ಪ ಅಂತಂದ್ರೆ ಸೆಪೆಲೋ ಕಾಡಲ್ ಅಂತಕ್ಕಂತಹ ತತ್ವ. ಸೆಪೆಲೋ ಕಾಡಲ್ ಅಂತಕ್ಕಂಥ ತತ್ವ. ಸೆಪೆಲೋ ಕಾಡಲ್ ತತ್ವದ ಬೆಳವಣಿಗೆ ಯಾವ ರೀತಿಯಾಗಿರುತ್ತಪ್ಪ ಅಂತಂದ್ರೆ ದೇಹದ ಮಧ್ಯಭಾಗದಿಂದ ಹಿಡಿದು ಹೊರಭಾಗಕ್ಕೆ ಸಾಗುತ್ತದೆ. ಇದಕ್ಕೆ ಏನಂತ ಕರಿತೀವಿ ಅಂತಂದ್ರೆ ನಾವು ಸೆಪೆಲೋ ಕಾಡಲ್ ತತ್ವ ಅಂತ ಕರಿತಾ ಇದ್ದೀವಿ. ಇನ್ನು ನೆಕ್ಸ್ಟ್, ಪರಿಸರ ಪ್ರಧಾನ ಎಂದು ಪ್ರತಿಪಾದನೆ ಮಾಡಿದವರು ಅಥವಾ ಪ್ರತಿಪಾದಿಸಿದವರು ಯಾರಪ್ಪ ಅಂತಂದ್ರೆ JP Deco, RM Jenks, Friesenberg ಅಂತಕ್ಕಂತಹ ಮನೋವಿಜ್ಞಾನಿಗಳು. ಇವರು ಪರಿಸರನೇ ಪ್ರಧಾನ ಅಂತೇಳಿ ಪ್ರತಿಪಾದನೆಯನ್ನು ಮಾಡಿದಂಥ ಪ್ರಮುಖ ಮೂರು ಮನೋವಿಜ್ಞಾನಿಗಳಾಗಿದ್ದಾರೆ. ಇನ್ನು ನೆಕ್ಸ್ಟು, ಪ್ರಾಬಲ್ಯತೆ ಹಾಗೂ ಪ್ರತ್ಯೇಕತೆಯ ನಿಯಮಗಳನ್ನು ಪ್ರತಿಪಾದಿಸಿದವರು ಯಾರಪ್ಪ ಅಂತಂದ್ರೆ ಮೆಂಡಲ್ ಅಂತಕ್ಕಂತಹ ಮನೋವಿಜ್ಞಾನಿ. ಇನ್ನು ನೆಕ್ಸ್ಟು, ಒಬ್ಬ ವ್ಯಕ್ತಿಯ ಜೀವನದಲ್ಲಿ ಆಗುವ ಜೀವನ ಪರ್ಯಂತ ಬದಲಾವಣೆಯನ್ನು ಅಭ್ಯಸಿಸುವ ಮನೋವಿಜ್ಞಾನದ ಶಾಖೆಗೆ ಏನಂತ ಕರಿತೀವಪ್ಪ ಅಂತಂದ್ರೆ ವಿಕಾಸಾತ್ಮಕ ಮನೋವಿಜ್ಞಾನ ಅಂತ ಕರಿತೀವಿ. ಅಂದರೆ ಒಬ್ಬ ವ್ಯಕ್ತಿ ಇದ್ದಾನೆ, ಆ ವ್ಯಕ್ತಿಯ ಜೀವನದ ಅಂದ್ರೆ ಹುಟ್ಟಿನಿಂದ ಹಿಡಿದು ಆ ವ್ಯಕ್ತಿ ಸಾಯುವವರೆಗೆ ಆಗ್ತಕ್ಕಂತಹ ಬದಲಾವಣೆಯನ್ನು ಅಧ್ಯಯನವನ್ನು ಮಾಡುವುದಕ್ಕೆ, ಅಭ್ಯಾಸವನ್ನು ಮಾಡುವುದಕ್ಕೆ ಈ ರೀತಿಯಾಗಿರ್ತಕ್ಕಂತಹ ಮನೋವಿಜ್ಞಾನದ ವಿವಿಧ ಶಾಖೆಗಳಲ್ಲಿ ಬರುವಂತಹ ಅಂಶಕ್ಕೆ ನಾವೇನಂತ ಕರಿತೀವಿ ಅಂತಂದ್ರೆ ಆ ಮನುಷ್ಯನ ಬೆಳವಣಿಗೆ ಅಂತ ಕರಿತೀವಿ. ಅದಕ್ಕೆ ವಿಕಾಸಾತ್ಮಕ ಮನೋವಿಜ್ಞಾನ ಅಂತ ಕರಿತೀವಿ. ಈ ವಿಕಾಸಾತ್ಮಕ ಮನೋವಿಜ್ಞಾನ ಅಂದ್ರೆ ಏನಪ್ಪ ಅಂತಂದ್ರೆ ಒಬ್ಬ ವ್ಯಕ್ತಿ ಹುಟ್ಟಿನಿಂದ ಹಿಡಿದು ಹಿಡ್ಕೊಂಡು ಆ ವ್ಯಕ್ತಿಯ ಲಕ್ಷಣಗಳು ಸಾಯುವವರೆಗೆ ಆ ವ್ಯಕ್ತಿಯ ಲಕ್ಷಣಗಳನ್ನು ಅಭ್ಯಾಸವನ್ನು ಏನು ಮಾಡ್ತೀವಲ್ಲ ಅದಕ್ಕೆ ನಾವು ವಿಕಾಸಾತ್ಮಕ ಮನೋವಿಜ್ಞಾನ ಅಂತ ಕರಿತೀವಿ. ಇನ್ನು ನೆಕ್ಸ್ಟ್ ವಿಕಾಸ ಅಂತಕ್ಕಂಥದ್ದು ಇದು ಕಳೆದ ಬಾರಿ TETಯಲ್ಲಿ ಪ್ರಶ್ನೆ ಆಗಿತ್ತು, ಅದರ ಹಿಂದ್ಗಡೆ ಆಗಿರ್ತಕ್ಕಂಥ TET ಒಳಗಡೆನೂ ಕೂಡ ಏನಾಗಿತ್ತು ಅಂದ್ರೆ ಪ್ರಶ್ನೆ ಆಗಿದ್ದು. ಈ ವಿಕಾಸ ಅಂತಕ್ಕಂಥದ್ದು ಗುಣಾತ್ಮಕನೂ ಹೌದು ಮತ್ತು ಪರಿಮಾಣಾತ್ಮಕವಾದದ್ದು. ವಿಕಾಸ ಎಂದರೆ ಅಂತ ಕೇಳಿಬಿಟ್ಟಾಗ ಗುಣಾತ್ಮಕ ಮತ್ತು ಪರಿಮಾಣಾತ್ಮಕ, ಕೇವಲ ಗುಣಾತ್ಮಕ, ಕೇವಲ ಪರಿಮಾಣಾತ್ಮಕ ಅಂತಕ್ಕಂಥ ಅಂಶಗಳನ್ನು ಕೊಟ್ಟಾಗ ಈ ವಿಕಾಸ ಅಂತಕ್ಕಂಥದ್ದು ಗುಣಾತ್ಮಕನೂ ಹೌದು ಮತ್ತು ಪರಿಮಾಣಾತ್ಮಕ ಹೌದು ಅಂತಕ್ಕಂಥದ್ದು. ಇದು ಅತಿ ಮುಖ್ಯವಾಗಿರ್ತಕ್ಕಂತಹ ಪ್ರಮುಖವಾಗಿರ್ತಕ್ಕಂಥ ಒಂದು ಅಂಶ ಅಂತಕ್ಕಂಥದ್ದನ್ನು ನಾವಿಲ್ಲಿ ನೆನಪಿಟ್ಕೋಬೇಕಾಗುತ್ತೆ ಸ್ನೇಹಿತರೆ. ಇನ್ನು ನೆಕ್ಸ್ಟು ವಿಕಾಸದ ಸಾಮಾನ್ಯ ಅರ್ಥ ಏನು ಅಂತಂದ್ರೆ ವೃದ್ಧಿ, ಪರಿವರ್ತನೆ, ಪ್ರಗತಿ. ಈ ವಿಕಾಸದ ಸಾಮಾನ್ಯ ಅರ್ಥ ಏನಂತಂದ್ರೆ ವೃದ್ಧಿ, ಪರಿವರ್ತನೆ, ಪ್ರಗತಿ ಅಂತಕ್ಕಂಥದ್ದು ಈ ವಿಕಾಸದ ಸಾಮಾನ್ಯ ಅರ್ಥ ಆಗುತ್ತೆ. ಇನ್ನು ನೆಕ್ಸ್ಟ್ ಬೆಳವಣಿಗೆಯು ಕೂಡ ಪರಿಮಾಣಾತ್ಮಕವಾದದ್ದು ಮತ್ತು ಅಂಕಿ ಸಂಖ್ಯೆಯಿಂದ ಹೇಳಬಹುದಾದದ್ದು ಅಂತಕ್ಕಂಥದ್ದು ಏನಂದ್ರೆ ಬೆಳವಣಿಗೆ. ಬೆಳವಣಿಗೆಯೇ ಅಂತಕ್ಕಂಥದ್ದು ಪರಿಮಾಣಾತ್ಮಕ, ಅದು ಗುಣಾತ್ಮಕವಲ್ಲ. ಅಂಕಿ ಸಂಖ್ಯೆಯ ಮೂಲಕ ಹೇಳಬಹುದಾಗಿದ್ದು ಅದು ಕೂಡ ಯಾವುದಂತಂದರೆ ಬೆಳವಣಿಗೆ. ಅಂದರೆ ಅಂಕಿ ಸಂಖ್ಯೆಯ ಮೂಲಕ ಅಂದರೆ ಅವನ ಎತ್ತರವನ್ನು ಹೇಳ್ಬೋದು, ತೂಕವನ್ನು ಹೇಳ್ಬೋದು. ಈ ರೀತಿಯಾಗಿ ಏನಂತಂದರೆ ಬೆಳವಣಿಗೆ ಅಂತಕ್ಕಂಥದ್ದು ಕೂಡ ಒಂದು ಪರಿಮಾಣಾತ್ಮಕವಾದದ್ದು ಅಥವಾ ಅಂಕಿ ಸಂಖ್ಯೆಯ ಮೂಲಕ ಹೇಳಬಹುದಾದದ್ದು ಅಂತಕ್ಕಂಥದ್ದು ಯಾವುದಪ್ಪ ಅಂತಂದ್ರೆ ಬೆಳವಣಿಗೆ ಅಂತಕ್ಕಂಥದ್ದು. ಇನ್ನು ನೆಕ್ಸ್ಟ್ ವ್ಯಕ್ತಿ ವಿಕಾಸವನ್ನು ಅಧ್ಯಯನ ಮಾಡುವ ಮಾರ್ಗಗಳು ಯಾವತ್ತ ಅಂತಂದ್ರೆ ಒಂದು ಲಂಬನೋಟ ಮಾರ್ಗ, ಇನ್ನೊಂದು ಒಳನೋಟ ಮಾರ್ಗ. ಅಂದ್ರೆ ಒಬ್ಬ ವ್ಯಕ್ತಿಯ ಆ ವ್ಯಕ್ತಿ ಯಾವ ರೀತಿಯಾಗಿ ವಿಕಾಸವನ್ನು ಹೊಂದಿದ್ದಾನೆ ಅಂತಕ್ಕಂಥ ವ್ಯಕ್ತಿಯನ್ನು ಅಧ್ಯಯನ ಮಾಡಬೇಕಾಗಿತ್ತು ಅಂತಂದ್ರೆ ನಾವು ಆ ವ್ಯಕ್ತಿಯ ಒಂದು ಲಂಬನೋಟದ ಮಾರ್ಗದ ಮೂಲಕ ಆ ವ್ಯಕ್ತಿಯ ವಿಕಾಸವನ್ನು ಅಳತೆಯನ್ನು ಮಾಡ್ತೀವಿ. ಇನ್ನೊಂದು ಆ ವ್ಯಕ್ತಿಯ ಒಳನೋಟದ ಮಾರ್ಗದ ಆ ವ್ಯಕ್ತಿಯನ್ನು ಏನಂತಂದ್ರೆ ನೇರವಾಗಿ ನೋಡ್ಕೊಂತ ಆ ವ್ಯಕ್ತಿಯ ಮೇಲೆ ಗಮನವನ್ನು ಇಟ್ಟುಕೊಂಡು ಏನು ಮಾಡ್ತೀವಿ ಅಂತಂದ್ರೆ ಆ ವ್ಯಕ್ತಿಯ ವಿಕಾಸವನ್ನು ಅಧ್ಯಯನವನ್ನು ಮಾಡ್ತೀವಿ. ಇನ್ನು ನೆಕ್ಸ್ಟ್ ಬಾಲ್ಯಾವಸ್ಥೆ, ತಾರುಣ್ಯಾವಸ್ಥೆ, ಕಿಶೋರಾವಸ್ಥೆ ಅಂತಕ್ಕಂಥದ್ದು ಬರುತ್ತೆ. ಇನ್ನು ನೆಕ್ಸ್ಟು ಕಿಶೋರಾವಸ್ಥೆಯು ಬೆಳವಣಿಗೆಯ ಕುರಿತಂತೆ ಮನೋವಿಶ್ಲೇಷಣಾವಾದಿಗಳು ಪ್ರತಿಪಾದಿಸಿದ ತತ್ವಗಳು ಕ್ರಮೇಣ ಬೆಳವಣಿಗೆಯ ತತ್ವ, ಶೀಘ್ರ ಬೆಳವಣಿಗೆಯ ತತ್ವ. ಈ ಕಿಶೋರಾವಸ್ಥೆಯಲ್ಲಿ ಬೆಳವಣಿಗೆ ಏನಾಗಿರ್ತೈತೆ ಅಂತಂದ್ರೆ ಶೀಘ್ರ ಬೆಳವಣಿಗೆ ಆಗಿರ್ತಕ್ಕಂಥದ್ದು. ಇನ್ನು ನೆಕ್ಸ್ಟ್ ಈ ಕಿಶೋರರಲ್ಲಿ ಧ್ವನಿ ವ್ಯತ್ಯಾಸ ಕಂಡು ಬರ್ತೈತಿ, ಅವರ ರೋಮ ಕೂಡ ವ್ಯತ್ಯಾಸ ಕಾಣಿಸಿಕೊಳ್ಳುವ ಸ್ಥಿತಿ ಇರ್ತೈತಿ. ಅನುಷಂಗಿಕ ಲೈಂಗಿಕ ಶಿಕ್ಷಣ ಅಂತಕ್ಕಂಥದ್ದು ಈ ಕಿಶೋರಾವಸ್ಥೆಯಲ್ಲಿ ಕಂಡು ಬರ್ತೈತಿ. ಇನ್ನು ನೆಕ್ಸ್ಟ್ ಅಂಶ ಯಾವುದಂದ್ರೆ ಪರಿಸರವು ವ್ಯಕ್ತಿ ಭಿನ್ನತೆಗೆ ಕಾರಣ ಎಂದು ವಾದಿಸಿದವರು ಯಾರ್ಯಾರು? ಒಬ್ಬ ವ್ಯಕ್ತಿ ಭಿನ್ನವಾಗಿ ವರ್ತನೆ ಮಾಡಲಿಕ್ಕೆ ಕಾರಣ ಏನು ಅಂತಕ್ಕಂಥದ್ದು ಪರಿಸರ ಅಂತ ಹೇಳಿ ವಾದವನ್ನು ಮಾಡಿದಂತಹ ಮನೋವಿಜ್ಞಾನಿಗಳು ಯಾರ್ಯಾರಪ್ಪ ಅಂತಂದ್ರೆ ಗೋಡ್ವಾರ್ಡ್ ಅಂತಕ್ಕಂಥವ್ರು, ವ್ಯಾಟ್ಸನ್ ಅಂತಕ್ಕಂಥವ್ರು, ಸಿರಿಲ್ ಅಂತಕ್ಕಂಥವ್ರು, ಬರ್ಟನ್ ಅಂತಕ್ಕಂಥವ್ರು, FN Freeman ಅಂತಕ್ಕಂಥ ಈ ಪ್ರಮುಖ ಮನೋವಿಜ್ಞಾನಿಗಳು ಒಬ್ಬ ವ್ಯಕ್ತಿ ವಿಚಿತ್ರವಾಗಿ ವರ್ತನೆಯನ್ನು ಮಾಡಲಿಕ್ಕೆ ಕಾರಣ ಅಥವಾ ವ್ಯಕ್ತಿಯ ವರ್ತನೆಗೆ ಈ ರೀತಿಯಾಗಿರ್ತಕ್ಕಂಥ ವರ್ತನೆಯ ಕಾರಣ ಪರಿಸರವೇ ಮುಖ್ಯ ಅಂತೇಳಿ ವಾದವನ್ನು ಮಾಡಿದಂಥ ಈ ಪ್ರಮುಖ ಮನೋವಿಜ್ಞಾನಿಗಳು ಒಂದು ಗೋರ್ಡಾಡು, ಒಂದು Watson, Cyril, Burton, FN Freeman ಅಂತಕ್ಕಂಥ ಪ್ರಮುಖ ಮನೋವಿಜ್ಞಾನಿಗಳು. ಇನ್ನು ನೆಕ್ಸ್ಟ್ ಅಹಂ ಕೇಂದ್ರವಾದದ ಹಂತ ಯಾವುದು ಅಂತ ಕೇಳ್ತಾರೆ. ಅಂದ್ರೆ ನಾನೇ ಶ್ರೇಷ್ಠ, ನಾ ಹೇಳಿದ್ದೆ ಇದು ಆಗಬೇಕು ಅಂದರೆ ಹೇಳಿದಂಥ ಮಾತನ್ನು ಕೇಳ್ತಾ ಇರಲ್ಲ ನೋಡು, ಅದು ಯಾವುದಪ್ಪ ಹಾ ಅಂತ ಯಾವುದು ಅಂತಂದ್ರೆ ಶೈಶಾವಸ್ಥೆ ಅಂತಕ್ಕಂಥದ್ದು ಅಹಂ ಕೇಂದ್ರಿತವಾದ ಅಥವಾ ಅಹಂ ಕೇಂದ್ರವಾದದ ಹಂತ ಯಾವುದು ಅಂತ ಕೇಳ್ತಾರೆ, ಅದು ಶೈಶಾವಸ್ಥೆ. ಇನ್ನು ನೆಕ್ಸ್ಟ್ ಸಂವೇದನಾ ಗತಿ ಹಂತ ಅದು ಅವಧಿ ಯಾವುದು ಅಂತ ಕೇಳ್ತಾರೆ. ಸಂವೇದನಾ ಗತಿ ಹಂತದ ಅವಧಿ ಯಾವುದು ಅಂತ ಕೇಳಿದಾಗ ಅದು ಹುಟ್ಟಿನಿಂದ 2 ವರ್ಷದ ಅವಧಿಯನ್ನು ನಾವೆಲ್ಲರೂ ಏನಂತ ಕರಿತೀವಿ ಅಂತಂದ್ರೆ ಸಂವೇದನಾ ಗತಿ ಅಂತ ಕರಿತೀವಿ. ಜನನದಿಂದ 2 ವರ್ಷ ಅಂದರೆ ಬರ್ತ್ ಟು 2 ಇಯರ್ಸ್ ಅಂತ ಅಂದಾಗೆ, 0 to 2 years ಅಂತ ಅಂದಂಗೆ ಅರ್ಥ. ಅವಧಿಗಳನ್ನು ಕೂಡ ಏನು ಮಾಡ್ತಾರೆ ಅಂತಂದರೆ ಕೇಳ್ತ ಸಂವೇದನಾ ಗತಿ ಹಂತದ ಬಗ್ಗೆ ಹೇಳಿದವರು ಯಾರಪ್ಪ ಅಂತಂದ್ರೆ ಈ ಜೀನ್ ಪಿಯಾಜೆ ಅಂತಕ್ಕಂಥ ಪ್ರಮುಖ ಮನೋವಿಜ್ಞಾನಿ. ವ್ಯಕ್ತಿಯು ಅತಿ ಹೆಚ್ಚು ಬಾರಿ ಆ ಎಂಬ ಇಂಗ್ಲೀಷ್ ಪದವನ್ನು ಬಳಸುತ್ತಾನೆಂದು ಸಂಶೋಧನೆಯಿಂದ ಪ್ರತಿಪಾದಿಸಿದವರು ಯಾರು ಅಂತಂದ್ರೆ ಥಾರ್ನ್ಡೈಕ್ ಮತ್ತು ಲೋರ್ಜರ್ ಅಂತಕ್ಕಂಥ. ಒಬ್ಬ ವ್ಯಕ್ತಿ ಏನೇ ಹೇಳ್ಬೇಕಾದ್ರೂ ಕೂಡ ಏನಂತಕ್ಕಂಥದ್ದು ಆಯ್ ಅಂದರೆ ಇಲ್ಲಿ ಏನಂತ ಸೂಚಿಸ್ತೈತೆ ಅಂದ್ರೆ ನಾನು ಅಂತಕ್ಕಂಥ ಪದವನ್ನು ಸೂಚಿಸ್ತೈತಿ. ಹೌದ್ರೆ ಒಬ್ಬ ವ್ಯಕ್ತಿ ಏನೇ ಹೇಳಿದ್ರು ಏನು ಮಾಡಿದ್ರು ನಾ ಮಾಡಿದ್ದೀನಿ, ನಾ ಮಾಡಿದ್ದ ಕೆಲಸ, ನನ್ನಿಂದ ಆ ಕೆಲಸ ಆಯಿತು, ನಾ ಅನ್ನೋದಕ್ಕಿಂತ ನಾವು ಅಂತ ಅಂದ್ವಿ ಅಂತಂದ್ರೆ ಏನಾಗುತ್ತೀವಿ ಅಂತಂದ್ರೆ ಹೊಂದಾಣಿಕೆಯಿಂದ ಬಾಳ್ತೀವಿ ಅನ್ನೋದನ್ನು ಬಿಟ್ಟು ಇಲ್ಲಿ ಆಯ್ ಅಂದರೆ ನಾನೇ ಹೆಚ್ಚು, ನಾನೇ ಶ್ರೇಷ್ಠ ಅಂತಕ್ಕಂತಹ ಪದವನ್ನು ಅಂತೇಳಿ ವಾದವನ್ನು ಮಾಡಿದರು ಅಥವಾ ಅದನ್ನು ಸಂಶೋಧನೆಯನ್ನು ಮಾಡಿದವರು ಯಾರಪ್ಪ ಅಂತಂದ್ರೆ ಥಾರ್ನ್ಡೈಕ್ ಮತ್ತು ಲೋರ್ಜರ್ ಅಂತಕ್ಕಂಥ ಪ್ರಮುಖ ಮನೋವಿಜ್ಞಾನಿಗಳು. ಇನ್ನು ನೆಕ್ಸ್ಟು ಅಸೂಯೆ, ಭಯ ಸಾಮಾನ್ಯವಾಗಿ ಕಂಡುಬರುವ ಅವಧಿ ಯಾವುದಪ್ಪ ಅಂತಂದ್ರೆ ಈ ಪೂರ್ವ ಬಾಲ್ಯಾವಸ್ಥೆಯೊಳಗೆ ಅಸೂಯೆ ಕಂಡು ಬರ್ತೈತಿ, ಭಯ ಕಂಡು ಬರ್ತೈತಿ. ಈಗ ಕಾಮನ್ನಾಗಿ ಒಂದು ವಿಚಿತ್ರವಾಗಿರ್ತಕ್ಕಂಥ ಗೊಂಬೆಯನ್ನು ಕೂಡ ಕಂಡ್ರೂ ಏನಾಗೋದು, ಭಯವನ್ನು ಪಡ್ಕೊಂತಂಥ ಅವಧಿ ಯಾವುದು ಅಂತಂದ್ರೆ ಪೂರ್ವ ಬಾಲ್ಯಾವಸ್ಥೆ. ಈ ಪೂರ್ವ ಬಾಲ್ಯಾವಸ್ಥೆ ಅವಧಿ ಯಾವುದಪ್ಪ ಅಂತಂದ್ರೆ 2 ವರ್ಷದಿಂದ 6 ವರ್ಷದವರೆಗಿನ ಅವಧಿಯನ್ನು ನಾವು ಏನಂತ ಕರಿತೀವಿ, ಪೂರ್ವ ಬಾಲ್ಯಾವಸ್ಥೆ ಅಂತ ಕರಿತೀವಿ. ಇನ್ನು ನೆಕ್ಸ್ಟು ತಾರುಣ್ಯಾವಸ್ಥೆಯು ಔಪಚಾರಿಕ ಕಾರ್ಯಗಳ ಹಂತ ಹಂತ ಅಂದವರು ಯಾರಪ್ಪ ಅಂತ ಕೇಳಿದ್ರೆ ಅದು ಜೀನ್ ಪಿಯಾಜೆ ಅಂತಕ್ಕಂಥ ಪ್ರಮುಖ. ಈ ತಾರುಣ್ಯಾವಸ್ಥೆ ಅಂತಕ್ಕಂಥದ್ದು ಔಪಚಾರಿಕ ಕಾರ್ಯಗಳ ಹಂತ ಅಂತೇಳಿ ಹೇಳಿದವರು ಯಾರಪ್ಪ ಅಂತಂದ್ರೆ ಜೀನ್ ಪಿಯಾಜೆ. ಈ ತಾರುಣ್ಯಾವಸ್ಥೆ ಒಳಗೆ ಈ ತಾರುಣ್ಯಾವಸ್ಥೆಯನ್ನು ಇನ್ನೊಂದು ಏನಂತ ಕರೀತಾರೆ ಅಂತಂದ್ರೆ ಹಗಲು ಕನಸು ಕಾಣುವ ಅವಧಿ ಅಂತಲೂ ಕೂಡ ಕರೀತಾರೆ. ಅಂದರೆ ಇವ್ರಿಗೇನಂತ ಕರೀತಾರೆ ಅಂದ್ರೆ ಡೇ ಡ್ರೀಮರ್ ಅಂತ ಕೂಡ ಏನು ಮಾಡ್ತಾರೆ, ಕರೀತಾರೆ. ಇವರು ತಾರುಣ್ಯಾವಸ್ಥೆ ಒಳಗಡೆ ಇರ್ತಕ್ಕಂಥವ್ರು ತಮ್ಮದೇ ಆದ ಲೋಕದೊಳಗಿರ್ತಾರೆ. ಹಗಲತ್ತನೇ ಈಗ ಮಲ್ಕೊಂಡಾಗಿರ್ತಾರೆ, ಬಟ್ ಅವ್ರು ಮಲ್ಕೊಂಡಿರಲ್ಲ. ಅವ್ರು ಏನಂತಂದರೆ ಕನಸನ್ನು ಕಾಣುವಂಥ ಹಂತ ಯಾವುದು ಅಂತಂದ್ರೆ ಅದು ತಾರುಣ್ಯಾವಸ್ಥೆ. ಅದಕ್ಕೆ ಹಗಲುಗನಸು ಕಾಣುವ ಅವಧಿ, ಡೇ ಡ್ರೀಮರ್ ಅಂತ ಕರೀತಾರಂತವ್ರಿಗೆ. ನೆಕ್ಸ್ಟ್ ಕಲಿಕಾ ಸಿದ್ಧಾಂತಗಳು ಮತ್ತು ಪ್ರವರ್ತಕರು ಅಂತ ಬರುತ್ತೆ. ಇನ್ನು ಪ್ರಯತ್ನ ದೋಷ ಕಲಿಕಾ ಸಿದ್ಧಾಂತವನ್ನು, ಇವು ಅತ್ಯಂತ ಪ್ರಮುಖವಾಗಿರ್ತಕ್ಕಂಥ ಅಂಶಗಳು. ಈ ಕಲಿಕಾ ಸಿದ್ಧಾಂತಗಳು ಏನಿದಾವಲ್ಲ, ಈ ಕಲಿಕಾ ಸಿದ್ಧಾಂತಗಳನ್ನು ಯಾರು ಸ್ಥಾಪನೆ ಮಾಡಿದರು ಅಥವಾ ಅದನ್ನು ಪ್ರತಿಪಾದಿಸಿದವರು ಯಾರು, ಆ ಕಲಿಕೆಯೊಳಗಡೆ ಅಥವಾ ಸಿದ್ಧಾಂತದೊಳಗಡೆ ಬಳಸಿದಂತಹ ಪ್ರಾಣಿಗಳು ಯಾವ್ಯಾವು, ಅಲ್ಲಿ ಬಳಸಿದಂತಹ SR bond ಅಂದರೆ ಏನು, ಈ ರೀತಿಯಾಗಿರ್ತಕ್ಕಂಥ ಪ್ರಮುಖ ಅಂಶಗಳು ಈ ಕಲಿಕಾ ಸಿದ್ಧಾಂತದೊಳಗೆ ಬರ್ತಾವೆ. ಮೊದಲನೇದಾಗಿ ಪ್ರಯತ್ನ ದೋಷ ಕಲಿಕಾ ಸಿದ್ಧಾಂತ, ಟ್ರಯಲ್ ಆ್ಯಂಡ್ ಎರರ್ ಮೆಥಡ್ ಅಂತ, trial and error learning method ಅಂತ ಕರಿತೀವಿ ನಾವು, ಥಿಯರಿ ಅಂತ ಕರಿತೀವಿ. ಅದನ್ನು ಪ್ರತಿಪಾದಿಸಿದವರು ಯಾರಪ್ಪ ಅಂತಂದ್ರೆ E.L. ಥಾರ್ನ್ಡೈಕ್ ಅಂತಹ ಪ್ರಮುಖ ಮನೋವಿಜ್ಞಾನಿ. ಆಮೇಲೆ ಈ ಪ್ರಯತ್ನ ದೋಷ ಕಲಿಕಾ ಸಿದ್ಧಾಂತ ಅಂದ್ರೆ ಏನು, ಅದರೊಳಗಡೆ ಬಳಸಿದಂಥ ಪ್ರಾಣಿ ಯಾವುದು, ಆಮೇಲೆ ಒಳನೋಟ ಕಲಿಕಾ ಸಿದ್ಧಾಂತ ಅಂದ್ರೆ ಏನು, ಅಭಿಜಾತ ಸೋಪಾದಿತ ಅನುಕ್ರಿಯವಾದ ಅಂದ್ರೆ ಏನು, ಇವ್ರ ಬಗ್ಗೆ ಏನು ಮಾಡೋಣ ಅಂದರೆ ಮುಂದಿನ ತರಗತಿ ಒಳಗೆ ಡಿಸ್ಕಷನ್ ಮಾಡೋಣ. ಅಂದರೆ ಡೀಟೇಲ್ ಆಗಿ ಡಿಸ್ಕಷನ್ ಮಾಡೋಣ. ಏನೇನು ಇವು ಅಂದರೆ ಇವಾಗ ನಾವೇನು ಮಾಡ್ತಾಯಿದ್ವಿ ಅಂದ್ರೆ ಪ್ರಮುಖ ಅಂಶಗಳು, ಕೆಲವೊಂದಿಷ್ಟು ಕಿರುನೋಟ ಅಂತ ಕರಿತೀವಲ್ಲ, ಆ ರೀತಿಯಾಗಿರ್ತಕ್ಕಂಥ ತರಗತಿ ಇದು. ಇಲ್ಲಿ ಪ್ರಯತ್ನ ದೋಷ ಕಲಿಕಾ ಸಿದ್ಧಾಂತವನ್ನು ಪ್ರತಿಪಾದನೆ ಮಾಡಿದವರು ಯಾರಪ್ಪ ಅಂತಂದ್ರೆ, ಅಥವಾ ಅದರ ಪ್ರವರ್ತಕರು ಯಾರು ಅಂತಂದ್ರೆ, ಅಥವಾ ಅದರ ಸ್ಥಾಪಕರು ಯಾರು ಅಂತಂದ್ರೆ ಥಾರ್ನ್ಡೈಕ್ ಅಂತಕ್ಕಂಥ ಪ್ರಮುಖ ಮನೋವಿಜ್ಞಾನಿ. ಒಳನೋಟ ಕಲಿಕಾ ಸಿದ್ಧಾಂತವನ್ನು ಸ್ಥಾಪನೆ ಮಾಡಿದವರು ಅಥವಾ ಅದರ ಪ್ರವರ್ತಕರು ಯಾರಪ್ಪ ಅಂತಂದ್ರೆ ವರ್ತ್ಮಿಯರ್, ಕೋಹಲರ್, ಕಾರ್ಟ್ಕಾಪ್, ಲೆನಿನ್ ಅಂತಕ್ಕಂಥ ಪ್ರಮುಖ ಈ ಮನೋವಿಜ್ಞಾನಿಗಳು. ಇನ್ನು ಅಭಿಜಾತ ಸೋಪಾದಿತ ಅನುಬಂಧ ಕ್ರಿಯಾವಾದ ಅಂತನೂ ಕರೀತಾರೆ, ಅಭಿಜಾತ ಸೋಪಾದಿತ ಅನುಕ್ರಿಯಾವಾದ ಅಂತಲೂ ಕರೀತಾರೆ, ಇಲ್ಲ ಅಂದರೆ ಶಾಸ್ತ್ರೀಯ ಅನುಬಂಧ ಕ್ರಿಯಾವಾದ ಅಥವಾ ಸಿದ್ಧಾಂತ ಅಂತಲೂ ಕೂಡ ಕರೀತಾರೆ. ಇದನ್ನು ಕೂಡ ಯಾರು ಇದರ ಪ್ರವರ್ತಕರು ಯಾರಪ್ಪ ಅಂತಂದರೆ ಇವಾನ್ ಪೆಟ್ರೋವಿಚ್ ಪಾವ್ಲೋವ್ ಅಂತಕ್ಕಂತಹ ಪ್ರಮುಖ ಮನೋವಿಜ್ಞಾನಿಗಳು. ಇನ್ನು ನೆಕ್ಸ್ಟ್ ಕ್ರಿಯಾಜನ್ಯ ಅಂತ ಬರುತ್ತೆ. ಅದನ್ನು ಯಾರು ಸ್ಥಾಪನೆ ಮಾಡಿದಾರಪ್ಪ ಅಂತಂದರೆ ಫ್ರೆಡ್ರಿಕ್ ಸ್ಕಿನ್ನರ್ ಅಂತಕ್ಕಂಥವನು. ಸಾಮಾಜಿಕ, ಇದು ಕ್ವಶನ್ ಆಗಿದೆ ಹಲವಾರು ಬಾರಿ. ಸಾಮಾಜಿಕ ಕಲಿಕಾ ಸಿದ್ಧಾಂತದ ಪ್ರತಿಪಾದಕ ಯಾರು ಅಂತಕ್ಕಂಥದ್ದು ಕ್ವಶನ್ ಆಗಿದೆ ಆಲ್ರೆಡಿ. ಅದರದ್ದು ಅಲ್ಬರ್ಟ್ ಬಂಡೂರ್ ಅಂತಕ್ಕಂಥವ್ರು. ಅನ್ವೇಷಣಾ ಕಲಿಕೆ ಕೂಡ ಕ್ವಶನ್ ಆಗಿದೆ, ಅದು ಬ್ರೂನರ್. ಪ್ರಭುತ್ವ ಕಲಿಕೆ ಯಾರು ಅಂತಂದ್ರೆ ಬೆಂಜಮಿನ್ ಬ್ಲೂಮು. ಅರ್ಥಪೂರ್ಣ ಕಲಿಕೆ ಯಾರ್ದಪ್ಪ ಅಂತಂದ್ರೆ ಅಸುಬೆಲ್. ಸಾಂಕೇತಿಕ ಕಲಿಕೆ ಯಾರಪ್ಪ ಅಂತಂದ್ರೆ ಟೋಲ್ಮನ್ ಅಂತಕ್ಕಂಥ ಮನೋವಿಜ್ಞಾನಿ. ಪದಸೋಪಾನ ಕಲಿಕೆ ಯಾರಪ್ಪ ಅಂತಂದ್ರೆ ರಾಬರ್ಟ್ ಗ್ಯಾಗ್ನೆ ಅಂತಕ್ಕಂತಹ ಪ್ರಮುಖ ಮನೋವಿಜ್ಞಾನಿ.
ಇನ್ನು ನೆಕ್ಸ್ಟ್ ಪದಗಳು ಮತ್ತು ಮೂಲ ಅಂತಕ್ಕಂಥ ಅಂಶಗಳನ್ನು ಕೂಡ ನಾವು ಇಲ್ಲಿ ಏನು ಮಾಡಬೇಕಾಗುತ್ತೆ, ನೆನಪಿಟ್ಕೊಳ್ಬೇಕು. ಸೈಕಾಲಜಿ ಅಂತಕ್ಕಂಥ ಪದ ಯಾವ ಭಾಷೆಯ ಪದದಿಂದ ಬಂದಿದೆ ಅಂತಂದರೆ ಗ್ರೀಕ್ ಭಾಷೆಯ ಸೈಕೆ ಮತ್ತು ಲೋಗಸ್ ಅಂತಕ್ಕಂಥ ಪದಗಳಿಂದ ಬಂದಿದೆ. ಇನ್ನು ನೆಕ್ಸ್ಟ್ ಪರ್ಸ್ನಾಲಿಟಿ ಅಂತಕ್ಕಂಥ ಪದ ಯಾವ ಭಾಷೆಯಿಂದ ಬಂದಿದೆ ಅಂತಂದರೆ ಲ್ಯಾಟಿನ್ ಭಾಷೆಯಿಂದ ಬಂದಿದೆ. ಪರ್ಸೋನಾ ಅಂತಕ್ಕಂತಹ ಪದದಿಂದ ಬಂದಿದೆ ಅಂತೇಳಿ ತಿಳ್ಕೊಬೇಕು ಇಲ್ಲಿ ನಾವು. ಇಲ್ಲಿ ಗೆಸ್ಟಾಲ್ಟ್ ಅಂತಕ್ಕಂಥ ಪದ ಇದೆ. ಆ ಗೆಸ್ಟಾಲ್ಟ್ ಅಂತಕ್ಕಂಥ ಪದ ಯಾವ ಭಾಷೆಯದ್ದು ಅಂತಂದರೆ ಜರ್ಮನಿ ಭಾಷೆಯದ್ದು. ಇನ್ನು ಅಡೋಲೋಸೆನ್ಸ್ ಅಂತಕ್ಕಂಥ ಪದ ಇದೆ, ಅದು ಲ್ಯಾಟಿನ್ ಭಾಷೆಯದ್ದು. ಇದು ತಾರುಣ್ಯಾವಸ್ಥೆ ಅಂತಂದ ಹಾಗೆ. ಇದು ಗೆಸ್ಟಾಲ್ಟ್ ಅಂತಂದರೆ ಸಮೂಹ ಅಂತಂದ ಅಂದಾಗೆ, ಪರ್ಸ್ನಾಲಿಟಿ ಅಂತಂದರೆ ವ್ಯಕ್ತಿತ್ವ ಅಂತಂದಂಗೆ, ಸೈಕಾಲಜಿ ಅಂದರೆ ಮನೋವಿಜ್ಞಾನ ಅಂದಾಗೆ. ಹಾಗಾಗಿ ಸೈಕಾಲಜಿ ಅಂತಕ್ಕಂಥದ್ದು ಗ್ರೀಕ್, ಪರ್ಸ್ನಾಲಿಟಿ ಅಂತಕ್ಕಂಥದ್ದು ಲ್ಯಾಟಿನ್, ಗೆಸ್ಟಾಲ್ಟ್ ಅಂತಕ್ಕಂಥದ್ದು ಜರ್ಮನ್ ಭಾಷೆಯ ಪದ, ಅಡೋಲಸೆನ್ಸ್ ಅಂತಕ್ಕಂಥದ್ದು ಲ್ಯಾಟಿನ್ ಭಾಷೆಯ ಪದ. ಈ ಪದಗಳು ಯಾವ ಪದಗಳಿಂದ ಬಂದಿದೆ, ಮೂಲ ಯಾವುದು ಅಂತ ಕೇಳಿದೊಳಗೆ ಅವು ಕೂಡ ನಮಗೆ ಈ ಇದಕ್ಕೆ ಏನಾಗಬೇಕಾಗಿರ್ತೈತೆ ಅಂದರೆ ಗೊತ್ತಿರಬೇಕಾಗುತ್ತೆ ಸ್ನೇಹಿತರೆ. ಇನ್ನು ನೆಕ್ಸ್ಟ್ ಮುಂದಿನ ಅಂಶ, ಇನ್ನು ಕಲಿಕಾ ನಿಯಮಗಳು ಅಂತ ಹೇಳಿದ್ವಿ. ಮುಂದೆ ಕಳೆದ ತರಗತಿಯಲ್ಲೂ ಕೂಡ ಏನು ಮಾಡಿದ್ವಿ, ಡಿಸ್ಕಷನನ್ನು ಮಾಡಿದ್ವಿ. ಅದರೊಳಗೆ ಒಂದನೇದ್ದು ಸಿದ್ಧತಾ ನಿಯಮ, ಅಭ್ಯಾಸ ನಿಯಮ, ಪರಿಣಾಮ ನಿಯಮ ಅಂತ ಹೇಳಿದ್ವಿ. ಹಾಗಾಗಿ ಅವುಗಳನ್ನ ಪರಿಚಯಿಸಿದವರು ಯಾರಪ್ಪ ಅಂತಂದ್ರೆ E.L. ಥಾರ್ನ್ಡೈಕ್ ಅಂತಕ್ಕಂಥದ್ದನ್ನು ಹೇಳಿದ್ವಿ. ಇಲ್ಲಿ ಇದೆಯಲ್ಲ, ಇದರ ನೆಕ್ಸ್ಟ್ ಅಂಶ ಏನಂತಂದರೆ ಹಲವಾರು ಬಾರಿ ಎಲ್ಲರಿಗೂ ಕೂಡ ಕನ್ಫ್ಯೂಸ್ ಆಗಿರ್ತಕ್ಕಂಥ ಪ್ರಮುಖ ಅಂಶ ಏನಂತಂದರೆ ಈಗ ಬರ್ತಕ್ಕಂಥ ಅಂಶ ಬುದ್ಧಿಶಕ್ತಿಗೆ ಸಂಬಂಧಿಸಿದ ವಾದಗಳು ಅಂತ ಬರುತ್ತೆ. ಇಲ್ಲಿ ದ್ವಿಕಾರಕವಾದ ಯಾರ್ದು ಅಂತ ಕೇಳಿದೊಳಗೆ ಇದು ಸ್ಪಿಯರ್ಮನ್ ಮಂಡಿಸಿದ್ದಾರೆ. ದ್ವಿಕಾರಕವಾದವನ್ನು ಯಾರು ಮಂಡಿಸಿದಾರಪ್ಪ ಅಂತಂದ್ರೆ ಸ್ಪಿಯರ್ಮನ್ ಮಂಡಿಸಿದ್ದಾರೆ. ಈ ದ್ವಿಕಾರಕದೊಳಗೆ ಒಂದು ಜಿ ಮತ್ತು ಇನ್ನೊಂದು ಎಸ್ ಅಂತಕ್ಕಂಥ ಅಂಶ ಅತ್ಯಂತ ಪ್ರಮುಖವಾಗಿರುತ್ತದೆ. ಜಿ ಅಂದರೆ ಏನಪ್ಪ ಅಂತ ಅಂಶ ಅಂತಂದರೆ ಜನರಲ್ ಅಂತಕ್ಕಂಥ ಅಂಶ, ಎಸ್ ಅಂದರೆ ಏನಪ್ಪ ಅಂದರೆ ಸ್ಪೆಸಿಫಿಕ್ ಅಂದ ಹಾಗೆ. ನಿರ್ದಿಷ್ಟ ಮತ್ತು ಸಾಮಾನ್ಯ ಅಂಶ ಕಾರಕಗಳು ಎಲ್ಲಿ ಬರ್ತಾವೆ ಅಂತಂದ್ರೆ ದ್ವಿಕಾರಕದೊಳಗೆ ಬರ್ತವೆ. ಹಾಗಾಗಿ ಅದಕ್ಕೆ GS ಕಾರಕ ಅಂತಲೂ ಕೂಡ ಕರೀತಾರೆ. ಅದನ್ನು ಮಂಡನೆ ಮಾಡಿದವರು ಅಥವಾ ಅದ್ರ ಬಗ್ಗೆ ವಾದವನ್ನು ಮಾಡಿದವರು ಯಾರಪ್ಪ ಅಂತಂದ್ರೆ ಸ್ಪಿಯರ್ಮನ್ ಅಂತಕ್ಕಂಥ ಪ್ರಮುಖ ಮನೋವಿಜ್ಞಾನಿ. ಇನ್ನು ನೆಕ್ಸ್ಟ್ ಬಹುಕಾರಕವಾದ ಸಿದ್ಧಾಂತ ಅಂತ ಬರುತ್ತೆ. ಅದನ್ನು E.L. ಥಾರ್ನ್ಡೈಕ್ ಅವರು ವಾದವನ್ನು ಮಾಡಿದ್ದಾರೆ ಅದರ ಬಗ್ಗೆ. ಮೂರು ಆಯಾಮದ ಸಿದ್ಧಾಂತ ಅಂತ ಬರುತ್ತೆ, ಗಿಲ್ಫೋರ್ಡ್ ಅಂತಕ್ಕಂಥ ಮನೋವಿಜ್ಞಾನಿ. ಇನ್ನು ಸಮೂಹಕಾರಕ ಸಿದ್ಧಾಂತ ಅಂತ ಬಂದಾಗ ಥರ್ಸ್ಟನ್. ಇವು ಪ್ರಮುಖವಾಗಿರ್ತಕ್ಕಂಥ ವಾದಗಳು ಕಲಿಕೆಯ ಬಗ್ಗೆ, ಬುದ್ಧಿಶಕ್ತಿಗೆ ಸಂಬಂಧಿಸಿದಂಥ ವಾದಗಳು ಅಂತಕ್ಕಂಥ ಅಂಶ ಇಲ್ಲಿಂದ ತಿಳಿದು ಬರುತ್ತೆ. ಇನ್ನು ನೆಕ್ಸ್ಟ್ ಕಲಿಕೆಯ ವರ್ಗಾವಣೆಯ ವಾದಗಳು ಅಂತ ಬಂದಾಗ ಮಾನಸಿಕ ಶಿಸ್ತಿನ ವಾದದ ಬಗ್ಗೆ ಇದನ್ನು ಮಾಡಿದವರು ಯಾರು ಅಂದರೆ ವಿಲಿಯಂ ಜೇಮ್ಸ್. ಸಮಾನ ಅಂಶಗಳ ಬಗ್ಗೆ ವಾದವನ್ನು ಮಾಡಿದವರು ಥಾರ್ನ್ಡೈಕ್ ಮತ್ತು ವರ್ಡ್ಸ್ವರ್ತ್. ಸಾರ್ವತ್ರಿಕ ವಾದದ ಬಗ್ಗೆ ವಾದವನ್ನು ಮಾಡಿದವರು ಯಾರಂದ್ರೆ ಜಿಡ್ ಅಂತಕ್ಕಂಥ ಮನೋವಿಜ್ಞಾನಿ. ಇನ್ನು ಆದರ್ಶವಾದದ ಬಗ್ಗೆ ವಾದವನ್ನು ಮಾಡಿದವರು ಯಾರಂದ್ರೆ ಬಾಗ್ಲೆ ಅಂತಕ್ಕಂಥ ಪ್ರಮುಖ ಮನೋವಿಜ್ಞಾನಿ.
ಅರ್ಥಹೀನ ಪದಗುಚ್ಛಗಳನ್ನು ಪ್ರಯೋಗಶಾಲೆಯಲ್ಲಿ ಪ್ರಥಮವಾಗಿ ಬಳಸಿದವರು ಯಾರಪ್ಪ ಅಂತಂದ್ರೆ ಎಬ್ಬಿಂಗ್ಹಾಸ್ ಅಂತಕ್ಕಂಥ ಪ್ರಮುಖ ಮನೋವಿಜ್ಞಾನಿ ಬರ್ತಾರೆ. ಇದು ಏನಂತಂದ್ರೆ ಇಲ್ಲಿ ಬರ್ತಕ್ಕಂಥ ಅಂಶ, ಇದು ಕೂಡ ಒಂದು ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಅಂಶ. ಆಕಾಂಕ್ಷೆಯ ಮಟ್ಟವನ್ನು ಹೀಗೆಂದೂ ಕೂಡ ಕರೀತಾರೆ ಅಂತಂದ್ರೆ ಅದನ್ನ ಏನಂತ ಕರೀತಾರೆ? ಗುರಿ ರೂಪಿಸಿಕೊಳ್ಳುವ ವರ್ತನೆ ಅಂತ ಕರೀತಾರೆ ಇದನ್ನು. ಈ ಆಕಾಂಕ್ಷೆಯ ಮಟ್ಟವನ್ನು ಏನಂತ ಕರೀತಾರೆ ಅಂತಂದ್ರೆ ಒಂದು ಗುರಿ ರೂಪಿಸಿಕೊಳ್ಳುವ ವರ್ತನೆ ಅಂತ ಯಾವುದನ್ನು ಕರೀತಾರೆ ಅಂದ್ರೆ ಆಕಾಂಕ್ಷೆಯ ಮಟ್ಟವನ್ನು ಕರೀತಾರೆ. ಸಾಮಾಜಿಕ ಪ್ರೇರಣೆಗಳನ್ನು ಏನಂತ ಕರೀತಾರೆ ಅಂದ್ರೆ ದ್ವಿತೀಯ ಪ್ರೇರಣೆಗಳಂತ ಕರೀತಾರೆ. ಕಲಿಕೆಯು ತುಂಬ ಸಮರ್ಪಕವಾದ ಅರ್ಥವೆಂದರೆ ವರ್ತನೆಯಿಂದ ಅದು ಏನಾಗಿರ್ತೈತೆ ಅಂದ್ರೆ ಮಾರ್ಪಾಡಾಗಿರ್ತೈತೆ. ಅನುಬೋಧನೆ ಹೆಚ್ಚು ಉಪಯುಕ್ತವಾಗಿರುವುದು ಎಲ್ಲಿ ಅಂತ ಕೇಳಿದೊಳಗೆ ಉನ್ನತ ತರಗತಿಗಳು ಮತ್ತು ಪ್ರಾಥಮಿಕ ತರಗತಿಯೊಳಗೆ ಅನುಬೋಧನೆ ಏನಾಗಿರ್ತೈತೆ ಅಂತಂದ್ರೆ ಅತಿ ಹೆಚ್ಚು ಉಪಯುಕ್ತವಾಗಿರ್ತಕ್ಕಂತಹ ತರಗತಿ ಅಂತಕ್ಕಂಥದ್ದನ್ನು ತಿಳಿದುಕೊಳ್ಬೋದು. ಇನ್ನು ನೆಕ್ಸ್ಟ್ ಅಭಿಪ್ರೇರಣೆ ಎನ್ನುವ ಪದ ಯಾವ ಭಾಷೆಯಿಂದ ಬಂದೈತಿ ಅಂತಕ್ಕಂಥದ್ದನ್ನು ಕೇಳಿದಾಗ ಈ ಅಭಿಪ್ರೇರಣೆ ಅಂತಕ್ಕಂಥದ್ದು ಪದ ಕೂಡ ಏನಂದರೆ ಲ್ಯಾಟಿನ್ ಭಾಷೆಯ ಮೂ ಅಂತಕ್ಕಂತಹ ಪದದಿಂದ ಬಂದಿದೆ. ಇನ್ನು ನೆಕ್ಸ್ಟು ಮಗು ಚೆನ್ನಾಗಿ ಕೆಲಸ ಮಾಡುವಂತೆ ಬಳಸುವ ಹೊರಗಿನ ಉತ್ತೇಜನಗಳೇ ಏನಂದರೆ ಬಾಹ್ಯ ಪ್ರೇರಣೆಗಳು. ಒಬ್ಬ ಮಗು ಚೆನ್ನಾಗಿ ಕೆಲಸ ಮಾಡಬೇಕು, ಆ ಮಗು ನಾಲ್ಕು ಜನರ ಮುಂದೆ ಸಮಾಜಕ್ಕೆ ಗೊತ್ತಾಗುವಂಗೆ ಗುರುತಿಸ್ಕೊಳ್ತಾ ಇದ್ದಾನೆ ಅಂತಂದರೆ ಅವನು ಬಾಹ್ಯ ಪ್ರೇರಣೆಗೆ ಒಳಪಟ್ಟಿದ್ದಾನೆ ಅಂತಕ್ಕಂಥ ಅಂಶ ಇಲ್ಲಿ ಏನಾಗಿ ಬರುತ್ತೆ, ತಿಳಿದು ಬರುತ್ತಾ. ಇನ್ನು SR bond ಅಂತಕ್ಕಂಥದ್ದನ್ನು ಯಾರು ಕೊಟ್ಟವರು ಅಂತಂದ್ರೆ ಥಾರ್ನ್ಡೈಕು. ಸ್ಟಿಮ್ಯುಲಸ್ ಮತ್ತು ರೆಸ್ಪಾನ್ಸ್ ಅಂತಕ್ಕಂತಹ ಸಿದ್ಧಾಂತ ಅದನ್ನು ಕೊಟ್ಟವ್ರು ಯಾರು ಅಂತಂದ್ರೆ ಥಾರ್ನ್ಡೈಕ್ ಅಂತಕ್ಕಂಥವ್ರು. ಇನ್ನು ನೆಕ್ಸ್ಟ್ ಪ್ರಯತ್ನ ದೋಷ ಕಲಿಕಾ ಸಿದ್ಧಾಂತದೊಳಗೆ ಟ್ರಯಲ್ ಆ್ಯಂಡ್ ಎರರ್ ಮೆಥಡ್ ಅಂತ ಕರಿತೀವಿ, ಟ್ರಯಲ್ ಆ್ಯಂಡ್ ಎರರ್ ಥಿಯರಿ ಅಂತೇಳಿ. ಅದರೊಳಗಡೆ ಬಳಸಿದಂತಹ ಪ್ರಾಣಿ ಯಾವುದು ಅಂತಂದ್ರೆ ಬೆಕ್ಕು ಅಂತಕ್ಕಂತಹ ಪ್ರಾಣಿ. ಅದು ಯಾರ್ದು? E.L. ಥಾರ್ನ್ಡೈಕ್ ಅಂತಕ್ಕಂತಹ ಮನೋವಿಜ್ಞಾನಿ ಪ್ರಯತ್ನ ದೋಷ ಕಲಿಕಾ ಸಿದ್ಧಾಂತದೊಳಗೆ ಬಳಕೆ ಮಾಡಿಕೊಂಡಂಥ ಪ್ರಾಣಿ ಯಾವುದಪ್ಪ ಅಂತಂದ್ರೆ ಅದು ಬೆಕ್ಕು ಅಂತಕ್ಕಂಥದ್ದು. ಇನ್ನು ನೆಕ್ಸ್ಟ್ ಪಾವ್ಲೋವು ತನ್ನ ಅನುಬಂಧಿತ ಕಲಿಕೆಗೆ ಬಳಸಿದ ಪ್ರಾಣಿ ಯಾವುದು ಅಂತಂದ್ರೆ ನಾಯಿ ಅಂತಕ್ಕಂಥದ್ದು ಇಲ್ಲಿ ಕಂಡು ಬರ್ತೈತೆ. ಪ್ರಯತ್ನ ದೋಷ ಕಲಿಕಾ ಸಿದ್ಧಾಂತದೊಳಗೆ ಬೆಕ್ಕು, ಪಾವ್ಲೋವು ತನ್ನ ಅನುಬಂಧಿತ ಶಾಸ್ತ್ರೀಯ ಅನುಬಂಧ ಕ್ರಿಯೆ ಅಥವಾ ಅನುಬಂಧ ಸೋಪಾದಿತ ಕ್ರಿಯೆದೊಳಗೆ ಬಳಸಿದಂತಹ ಪ್ರಾಣಿ ಯಾವುದಂದ್ರೆ ನಾಯಿ ಅಂತಕ್ಕಂಥದ್ದು. ಪಾವ್ಲೋವು ಸಹಜ ಪ್ರಚೋದನೆಗೆ ಬದಲಾಗಿ ಕೃತಕ ಉದ್ದೀಪನವಾಗಿ ಬಳಸಿದ್ದು ಏನು ಅಂತಂದ್ರೆ ಗಂಟೆ. ಆ ಪಾವ್ಲೋವ್ ಅಂತಕ್ಕಂಥ ಮನೋವಿಜ್ಞಾನಿ ಏನನ್ನ ಆ ನಾಯಿಯನ್ನು ಬಳಸಿರ್ತಾನೆ. ಆ ನಾಯಿಗೆ ಏನನ್ನ ಪ್ರಚೋದನೆಗೆ ಬದಲಾಗಿ ಕೃತಕವಾಗಿ ಏನನ್ನು ಬಳಸಿರ್ತಾನೆ ಅಂತಂದ್ರೆ ಗಂಟೆಯನ್ನು ಬಳಸಿರ್ತಾನೆ. ಆ ಗಂಟೆಗೆ ನಾಯಿಗೆ ಏನಾಗ್ತಿರ್ತೈತೆ ಅಂದರೆ ಗಂಟೆಯನ್ನು ಬಡಿದ ತಕ್ಷಣ ನನಗೆ ಆಹಾರ ಸಿಗುತ್ತೆ ಅಂತಕ್ಕಂಥದ್ದು ಆ ನಾಯಿಗೆ ಮೈಂಡ್ ಒಳಗಡೆ ಸೆಟ್ ಆಗಿರ್ತೈತೆ. ಅದು ಪ್ರಚೋದನೆಗೆ ಪ್ರತಿಕ್ರಿಯೆ ಅಂತಕ್ಕಂಥದ್ದು, ಪ್ರಚೋದನೆಗೆ ತಕ್ಕ ಪ್ರತಿಕ್ರಿಯೆ ಅಂತಕ್ಕಂಥದ್ದು. ಇಲ್ಲಿ ಕ್ವಶನ್ ಹೆಂಗೆ ಕೇಳ್ತಾರಂದ್ರೆ ಪಾವ್ಲೋ ಅವರು ಸಹಜ ಪ್ರಚೋದನೆಗೆ ಬದಲಾಗಿ ಕೃತಕ ಉದ್ದೀಪನವಾಗಿ ಬಳಸಿದಂಥ ವಸ್ತು ಯಾವುದಂತ ಕೇಳಿದೊಳಗೆ ಅದು ಗಂಟೆ ಅಂತಕ್ಕಂಥದ್ದು ಇಲ್ಲಿ ನಮಗೆ ನೆನಪಿರಬೇಕು ಸ್ನೇಹಿತರೆ.
ಇನ್ನು ನೆಕ್ಸ್ಟ್ ಕ್ರಿಯಾಜನ್ಯ ಅನುಬಂಧಿತ ಕಲಿಕೆಗೆ ಮತ್ತೊಂದು ಹೆಸರು ಯಾವುದಪ್ಪ ಅಂತಂದ್ರೆ ಪುಷ್ಟೀಕರಣ ಸಿದ್ಧಾಂತ ಅಥವಾ ಬಲವರ್ಧನೆ ಸಿದ್ಧಾಂತ ಅಂತಲೂ ಕೂಡ ಕರೀತಾರೆ. ಇನ್ನು ಕಲಿಬೇಕಂತಂದ್ರೆ ಕಲಿಯುವಿಕೆಗೆ ಮುಖ್ಯವಾಗಿ ಏನಿರಬೇಕು ಅಂತಂದ್ರೆ ಪ್ರೇರಣೆ ಇರಬೇಕು. ಅಂದಾಗ ಏನಾಗುತ್ತೆ, ಕಲಿಕೆ ಯಶಸ್ವಿ ಆಗುತ್ತೆ ಅಂತಕ್ಕಂಥದ್ದು. ಹೊಗಳಿಕೆ ಮತ್ತು ತೆಗಳಿಕೆಗಳನ್ನು ಶಿಕ್ಷಕನು ಸಮಯೋಚಿತವಾಗಿ ಬಳಸಬೇಕು. ಒಬ್ಬ ವ್ಯಕ್ತಿಯನ್ನು ಅಥವಾ ಒಬ್ಬ ವಿದ್ಯಾರ್ಥಿಯನ್ನು ಶಿಕ್ಷಕರಾದವರು ಬಹುಮಾನ ಮತ್ತು ತಿರಸ್ಕಾರ ಅಂತ ಬಂದಾಗ ಆ ವ್ಯಕ್ತಿಯನ್ನು ಏನು ಮಾಡ್ಬೇಕಂದ್ರೆ ಎರಡೂಗಳನ್ನು, ಹೊಗಳಿಕೆಯನ್ನು ಮತ್ತು ತೆಗಳಿಕೆಯನ್ನು ಸಮಯೋಚಿತವಾಗಿ ಏನು ಮಾಡ್ಬೇಕಂದ್ರೆ ಅದನ್ನು ನಿರೂಪಿಸಬೇಕು. ಅಂದಾಗ ಆ ವ್ಯಕ್ತಿಗೆ ಏನಾಗುತ್ತೆ ಅಂತಂದ್ರೆ ಆ ವಿದ್ಯಾರ್ಥಿ ಏನಾಗ್ತಾನಂದ್ರೆ ಯಶಸ್ಸನ್ನು ಕಾಣ್ತಾನೆ ಅಂತಕ್ಕಂಥದ್ದು. ಇನ್ನು ನೆಕ್ಸ್ಟ್ ಒಳನೋಟ ಕಲಿಕೆಯು ಯಾವಾಗಲೂ ಸಮಗ್ರ ಅನುಭವವನ್ನು ನೀಡುತ್ತದೆ. ಈಗ ಒಳನೋಟ ಕಲಿಕೆ ಅಂತಂದ್ರೆ ಆ ವ್ಯಕ್ತಿಯ ಎಲ್ಲ ಅಂಶಗಳನ್ನು ಏನು ಮಾಡ್ತಂತಂದ್ರೆ ಅಧ್ಯಯನವನ್ನು ಮಾಡುತ್ತೆ. ಅಂದಾಗ ಅದು ಏನು ಕೊಡೋಕೆ ಸ್ಟಾರ್ಟ್ ಆಗುತ್ತಾ, ಆ ವ್ಯಕ್ತಿಯ ಬಗ್ಗೆ ಇರ್ತಕ್ಕಂಥ ಸಮಗ್ರ ಚಿತ್ರಣವನ್ನು ಕೊಡುತ್ತಾ. ಅದು ಏನಪ್ಪ ಅಂತಂದ್ರೆ ಒಳನೋಟ ಕಲಿಕೆಯ ಒಂದು ಪ್ರಮುಖ ಅಂಶ. ಇನ್ನು ನೆಕ್ಸ್ಟು ಮಕ್ಕಳಿಗೆ ಒಳನೋಟ ಕಲಿಕಾ ಆಧಾರದ ಮೇಲೆ ಕಲಿಸುವಾಗ ವಸ್ತುವನ್ನು ಅಥವಾ ವಿಷಯವನ್ನು ಹೇಗೆ ನೋಡಬೇಕು ಅಂತ ಹೇಳಿದೊಳಗೆ ಇಡಿಯಾಗಿ ನೋಡಬೇಕು. ಒಬ್ಬ ವಿದ್ಯಾರ್ಥಿಗೆ ನಾವು ಏನು ಮಾಡಕತ್ತೀವಿ ಅಂತಂದ್ರೆ ಒಂದು ವಿಷಯದ ಬಗ್ಗೆ ಕಲಿಸಕತ್ತೀವಿ ಅಂತಂದಾಗ ಆ ವಿಷಯವನ್ನು ನಾವು ಏನು ಮಾಡಬೇಕು ಅಂತಂದ್ರೆ ಬಿಡಿಯಾಗಿ ನೋಡೋದಕ್ಕಿಂತ ಇಡಿಯಾಗಿ ನೋಡಬೇಕು. ಅಂದರೆ ಸಂಪೂರ್ಣವಾಗಿರ್ತಕ್ಕಂಥ ಮಾಹಿತಿಯನ್ನು ಒಳಗೊಂಡಂಥದ್ದನ್ನು ಆ ವಿದ್ಯಾರ್ಥಿಗೆ ನಾವೆಲ್ಲ ಏನಾಗಬೇಕಂದ್ರೆ ಕಲಿಸ್ಕೊಡ್ಬೇಕಾಗುತ್ತೆ. ಇನ್ನು ನೆಕ್ಸ್ಟು ಪ್ರಚೋದನೆ ಮತ್ತು ಪ್ರತಿಕ್ರಿಯೆಗಳ ನಡುವಿನ ಸಂಬಂಧ ಕಲಿಕೆ ಅಂತ ಹೇಳಿದವರು ಯಾರು ಅಂತಂದ್ರೆ ಥಾರ್ನ್ಡೈಕ್. ಕಲಿಕೆ ಅಂದ್ರೆ ಏನು ಅಂತ ಕೇಳಿದೊಳಗೆ ಪ್ರಚೋದನೆ ಮತ್ತು ಪ್ರತಿಕ್ರಿಯೆಗಳ ನಡುವೆ ಇರ್ತಕ್ಕಂಥ ಸಂಬಂಧವೇ ಕಲಿಕೆ ಅಂತ ಹೇಳಿದವರು ಯಾರಪ್ಪ ಅಂತಂದ್ರೆ E.L. ಥಾರ್ನ್ಡೈಕ್ ಅಂತಕ್ಕಂಥವ್ರು. LTM ಅಂತ ಬರುತ್ತೆ, ಲಾಂಗ್ ಟರ್ಮ್ ಮೆಮೊರಿ ಅಂತ ಅಂದಂಗೆ. LTM ಅಂದರೆ ಏನಂದಂಗೆ ಲಾಂಗ್ ಟರ್ಮ್ ಮೆಮೊರಿ ಅಂದಂಗೆ. ಇದು ಯಾವುದಕ್ಕೆ ಸಂಬಂಧಿಸಿದೆ ಅಂತಂದ್ರೆ ನೆನಪಿನ ಇಟ್ಕೊಳ್ಳಲಿಕ್ಕೆ. ಅಂದರೆ ನಮ್ಮ ಮೈಂಡ್ದೊಳಗೆ ಒಂದು LTM ಮತ್ತು STM ಅಂತ ಇದೆ. LTM ಅಂದರೆ long term memory, STM ಅಂದರೆ ಶಾರ್ಟ್ ಟರ್ಮ್ ಮೆಮೊರಿ. ಬಹಳ ದಿನದವರೆಗೆ ನೆನಪಿಟ್ಕೊಳ್ತಕ್ಕಂಥ ಅಂಶ ಎಲ್ಲಿರ್ತೈತೆ ಅಂದರೆ LTMದೊಳಗಡೆ ಇರ್ತೈತೆ. ಇವತ್ತು ಕೇಳಿದ್ದೀವಿ ನಾಳೆನೇ ಮರ್ತಿದ್ದೀವಿ ಅಂತಂದ್ರೆ ಅದು ನಮ್ಮ ಯಾವ ಇದಕ್ಕಿರುತ್ತೆ ಅಂತಂದರೆ STM ಮೆಮೊರಿಗೆ, ಅಂದರೆ ಶಾರ್ಟ್ ಟರ್ಮ್ ಮೆಮೊರಿಗೆ ಹೋಗಿರ್ತಕ್ಕಂಥ ಅಂಶ ಅಂತಕ್ಕಂಥದ್ದು LTM ಮತ್ತು STM ಅಂತಕ್ಕಂಥದ್ದು. ಅದು ಯಾವುದಕ್ಕೆ ಸಂಬಂಧಿಸಿದೆ ಅಂದರೆ ನೆನಪಿಗೆ ಸಂಬಂಧಿಸಿರ್ತಕ್ಕಂಥ ಒಂದು ಅಂಶ. ಇನ್ನು ನೆಕ್ಸ್ಟು ಸಮಗ್ರಕೃತಿ ಮನೋವಿಜ್ಞಾನ ಸಂಪ್ರದಾಯವನ್ನು ಪ್ರತಿಪಾದಿಸಿದವರು ಯಾರು ಅಂತ ಕೇಳ್ತಾರೆ, ಮ್ಯಾಕ್ಸ್ ವರ್ತ್ಮಿಯರ್ ಅಂತಕ್ಕಂಥ ಅಂಶ ನಮಗಿಲ್ಲಿ ಗೊತ್ತಾಗಬೇಕು ಸ್ನೇಹಿತರೆ. ಇನ್ನು ನೆಕ್ಸ್ಟು ಸಾಮಾಜಿಕ ಕಲಿಕೆಯ ಕೇಂದ್ರ ಪರಿಕಲ್ಪನೆಯನ್ನು ಅದು ಎಲ್ಲಿ ಬರ್ತಂದರೆ ಅವಲೋಕನಾತ್ಮಕ ಕಲಿಕೆಯಲ್ಲಿ ಕಂಡುಬರ್ತದೆ. ಇನ್ನು ಸಂಜ್ಞಾನಾತ್ಮಕ ಅಸಂಗತ ಸಿದ್ಧಾಂತವನ್ನು ಪ್ರತಿಪಾದಿಸಿದವರು ಯಾರು ಅಂತಂದ್ರೆ ಲಿಯಾನ್ ಪೆಸ್ಟಿಂಜರ್ ಅಂತಕ್ಕಂತಹ ಪ್ರಮುಖ ಮನೋವಿಜ್ಞಾನಿ. ಸ್ಮರಣ ಶಕ್ತಿ ಕುರಿತು ಸಂಶೋಧನೆಗೆ ಮಹತ್ವದ ಕೊಡುಗೆಯನ್ನು ನೀಡಿದವರು ಯಾರಂದ್ರೆ ಎಬ್ಬಿಂಗ್ ಆಸ್. ಅಂದರೆ ಸ್ಮರಣ ಶಕ್ತಿ ಅಂದ್ರೆ ನೆನಪಿನ ಬಗ್ಗೆ ಕುರಿತು ಅತ್ಯಂತ ಮಹತ್ವದ ಕೊಡುಗೆಯನ್ನು ನೀಡಿದವರು ಯಾರಂದ್ರೆ ಎಬ್ಬಿಂಗ್ ಹಾಸ್ ಅಂತಕ್ಕಂಥ ಮನೋವಿಜ್ಞಾನಿ. ಸಂಶೋಧನಾ ಕಲಿಕೆಯನ್ನು ಪ್ರತಿಪಾದಿಸಿದವರು ಯಾರಂದ್ರೆ ಬ್ರೂನರ್ ಅಂತಕ್ಕಂಥ ಪ್ರಮುಖ ಮನೋವಿಜ್ಞಾನಿ. ಅತಿಯಾಗಿ ಅವಲಂಬಿತವಾಗಿರುವ ಮಕ್ಕಳ ಆಕಾಂಕ್ಷೆಯ ಮಟ್ಟ ಯಾವುದು ಅಂತಂದ್ರೆ ಏನಾಗಿರ್ತೈತೆ ಅಂದ್ರೆ ಅವ್ರದ್ದು ಆಕಾಂಕ್ಷೆಯ ಮಟ್ಟ ಏನಾಗಿರ್ತೈತೆ ಅಂದ್ರೆ ಕಡಿಮೆಯಾಗಿರುತ್ತದೆ. ಏನನ್ನ ಈ ರೀತಿಯಾಗಿರ್ತಕ್ಕಂಥ ಪ್ರಮುಖ ಇಷ್ಟು ಇವತ್ತಿನ ತರಗತಿಯಲ್ಲಿ ನಾವು ಪ್ರಮುಖ ಅಂಶಗಳನ್ನು, ಮನೋವಿಜ್ಞಾನಕ್ಕೆ ಸಂಬಂಧಿಸಿದಂಥ ಪ್ರಮುಖ ಅಂಶಗಳ ಬಗ್ಗೆ ಚರ್ಚೆಯನ್ನು ಮಾಡಿದ್ವಿ. ಇನ್ನುಳಿದಂಥ ಪ್ರಮುಖ ಮನೋವಿಜ್ಞಾನಕ್ಕೆ ಸಂಬಂಧಿಸಿದಂಥ ಪ್ರಮುಖ ಅಂಶಗಳನ್ನು ಮುಂದಿನ ತರಗತಿಯಲ್ಲಿ ಡಿಸ್ಕಷನ್ ಮಾಡೋಣ ಅಂತ ಹೇಳ್ತಾ ಇವತ್ತಿನ ತರಗತಿಯನ್ನು ಇಲ್ಲಿಗೆ ಮುಕ್ತಾಯ ಮಾಡೋಣ ಅಂತ ಹೇಳ್ತಾ ಇವತ್ತಿನ ತರಗತಿಯನ್ನು ಇಲ್ಲಿಗೆ ಮುಗಿಸ್ತೇನೆ. ಎಲ್ಲರಿಗೂ ಧನ್ಯವಾದಗಳು.